ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಶ್ರೀ ವೀರಭದ್ರ ಮಂತ್ರ ಸಾಧನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ಹೇಳ್ತೇನೆ. ವೀರಭದ್ರ ಅಂದರೆ ಯಾರು ಅಂತ ನಿಮಗೆ ಈಗಾಗಲೇ ಎಲ್ಲರಿಗೂ ಗೊತ್ತೇ ಇರುತ್ತೆ. ವೀರಭದ್ರ ಅಂದರೆ ಶಿವನ ಉಗ್ರ ಸ್ವರೂಪ, ಉಗ್ರ ಮಾರ್ತಂಡನಾದ ತೇಜ ಸ್ವರೂಪನಾದ ಮಹಾರುದ್ರ ಅವತಾರನಾದ ವೀರಭದ್ರನ ಮಂತ್ರ ಸಾಧನೆಯನ್ನು ನಾವು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳ ಇವೆ ಅಂದರೆ, ಭೂತ ಪ್ರೇತ ಪಿಶಾಚಿಗಳನ್ನು ಒಡೆದೋಡಿಸೋಕ್ಕೆ ಬರುತ್ತೆ. ಈ ಮಂತ್ರದಿಂದ ಕಾವು ಕಟ್ಟುಗಳನ್ನು ಮಾಡ್ಬೋದು, ಅಂದ್ರೇನು ದಿಗ್ಬಂಧನಗಳನ್ನು ಸಹ ಈ ಮಂತ್ರದಿಂದ ನಾವು ಮಾಡ್ಬೋದು. ಆಮೇಲೆ ಈ ಮಂತ್ರ ಸಾಧನೆಯನ್ನು ಮಾಡೋದ್ರಿಂದ ವೀರಭದ್ರನ ದರ್ಶನವೂ ಆಗುತ್ತೆ. ವೀರಭದ್ರನ ಕೃಪೆ ಆಶೀರ್ವಾದ ಅನ್ನೋದು ಸದಾ ನಮ್ಮ ಮೇಲೆ ಇರುತ್ತೆ. ನಾವು ಮಾಡುವಂತಹ ಸಕಲ ಕಾರ್ಯಗಳು ಎಲ್ಲನೂ ಸಿದ್ಧಿಯಾಗುತ್ತೆ. ಆಮೇಲೆ ನಮ್ಮ ಜಾತಕದಲ್ಲಿ ಆಗಲಿ ಅಥವಾ ಬಂದಂತಹ ಭಕ್ತರ ಜಾತಕದಲ್ಲೇ ಆಗಲಿ ಯಾವುದೇ ದೋಷ ಇರಲಿ, ಅವರಿಗೆ ಹುಟ್ಟು ದೋಷ ಯಾವುದೇ ಇರಲಿ ಜಾತಕದಲ್ಲಿ, ಅಂದ್ರೇನು ಈಗ ನವಗ್ರಹಗಳ ದೋಷ ಇರಲಿ ಹಾಗೂ ಗ್ರಹಗಳ ಸ್ಥಾನ ನೀಚ ಸ್ಥಾನದಲ್ಲೇ ಆಗಲಿ ಇರಲಿ, ಅಥವಾ ಅವರಿಗೆ ಗುರುಶಾಪ, ಸ್ತ್ರೀ ಶಾಪ ಅಥವಾ ಕಾಳಸರ್ಪ ದೋಷ, ಇಂತಹ ಯಾವುದೇ ದೋಷಗಳು ಇದ್ದರೂ ಸಹ ಈ ವೀರಭದ್ರನ ಮಂತ್ರ ಸಾಧನೆಯನ್ನು ಯಾರು ಮಾಡಿರ್ತಾರೆ ಅಂಥವರು ನೀರಿಗೆ ಮಂತ್ರವನ್ನು ಮಂತ್ರಿಸಿ ಅವರಿಗೆ ಕುಡಿಯೋಕ್ಕೆ ಕೊಟ್ಟು ಅವರ ಮೇಲೆ ಹಾಕಿದರೆ ಎಲ್ಲ ಸರ್ವಗ್ರಹ ಪೀಡೆಗಳು, ಬಾಲಗ್ರಹ ದೋಷಗಳು, ಆಮೇಲೆ ಏನು ಭೂತ ಪ್ರೇತ ಪಿಶಾಚಿಗಳು, ಬ್ರಹ್ಮ ರಾಕ್ಷಸನ ಸಹ ನಾವು ಈ ಮಂತ್ರದಿಂದ ಹೊಡೆದೋಡಿಸ್ಬೋದು. ಅಷ್ಟೊಂದು ತುಂಬಾ ಪವರ್ಫುಲ್ ಆಗಿರುವಂತಹ ಮಂತ್ರ ಸಾಧನೆ ಇದಾಗಿರುತ್ತೆ. ಏನು ಮಾಡಬೇಕು, ಯಾವಾಗ ಮಾಡಬೇಕು ಅಂದರೆ, ಹುಣ್ಣಿಮೆ ಆಗಲಿ ಅಥವಾ ಅಮಾವಾಸ್ಯೆ ಆಗಲಿ, ಯಾವ ದಿನ ಆದರೂ ಬರಲಿ, ಇಪ್ಪತ್ತೊಂದು ನಿಂಬೆಹಣ್ಣುಗಳ ಮಾಲೆಯನ್ನು ಮಾಡಿಕೊಂಡು ಕಾಯಿ ಕರ್ಪೂರ ನೈವೇದ್ಯವನ್ನು ತೆಗೆದುಕೊಂಡು ವೀರಭದ್ರನ ದೇವಸ್ಥಾನಕ್ಕೆ ಹೋಗಿ ವೀರಭದ್ರನಿಗೆ ಪೂಜೆ ಪುನಸ್ಕಾರಗಳನ್ನು ನಮ್ಮ ಪದ್ಧತಿ ಸಂಪ್ರದಾಯ ಪ್ರಕಾರ ಎಲ್ಲವನ್ನು ಮಾಡಿ ನಿಂಬೆ ಹಣ್ಣಿನ ಮಾಲೆಯನ್ನು ವೀರಭದ್ರನಿಗೆ ಸಮರ್ಪಿಸಿ.
ಆಮೇಲೆ ಏನು ಮಾಡಬೇಕು, ಆತನಿಗೆ ಕಾಯಿ ಕರ್ಪೂರ ನೈವೇದ್ಯವನ್ನು ಎಲ್ಲವನ್ನು ಸಲ್ಲಿಸಿದ ಮೇಲೆ ವೀರಭದ್ರನ ಈ ಮಂತ್ರವನ್ನು ರುದ್ರಾಕ್ಷಿ ಮಾಲೆಯನ್ನು ತೆಗೆದುಕೊಂಡು ಸಾವಿರದ ನೂರ ಎಂಟು ಮಂತ್ರವನ್ನು ಜಪಿಸಬೇಕಾಗತ್ತೆ. ಬೆಳಗ್ಗೆ ಸಾವಿರದ ನೂರ ಎಂಟು ಮಂತ್ರವನ್ನು ಜಪಿಸಬೇಕು. ಆಮೇಲೆ ಏನು ಸಾಯಂಕಾಲ ಸಾವಿರದ ನೂರ ಎಂಟು ಮಂತ್ರಗಳನ್ನು ನಾವು ಜಪಿಸಬೇಕು. ಈ ಥರ ನಲವತ್ತೆಂಟು ದಿನಗಳ ಕಾಲ ನಾವು ಈ ಮಂತ್ರ ಅನುಷ್ಠಾನವನ್ನು ಮಾಡಿದ್ದೇ ಆದರೆ ಮಂತ್ರ ಅನ್ನೋದು ಸಿದ್ಧಿಯಾಗತ್ತೆ. ಮಂತ್ರವನ್ನು ಅನುಷ್ಠಾನವನ್ನು ಮಾಡಬೇಕಾದ್ರೆ ಬ್ರಹ್ಮಚರ್ಯ ಪಾಲನೆ ಕಂಪಲ್ಸರಿ ಮಾಡಲೇಬೇಕು. ಆಮೇಲೇನು ಮಾಂಸ ಮದ್ಯ ಸೇವನೆ ಮಾಡಬಾರ್ದು. ಆಗ ಮಾತ್ರ ವೀರಭದ್ರನ ಈ ಸಾಧನೆಯು ನಮಗೆ ಸಕ್ಸಸ್ ಅನ್ನೋದು ಆಗುತ್ತೆ. ತುಂಬಾ ಸ್ಟ್ರಾಂಗಾಗಿ ಪವರ್ಫುಲ್ಲಾಗಿ ಇರುವಂತಹ ವೀರಭದ್ರನ ಮಂತ್ರ ಸಾಧನೆ ಇದಾಗಿರುತ್ತೆ. ನೀವು ಪ್ರತಿದಿನ ಇಪ್ಪತ್ತೊಂದು ನಿಂಬೆಹಣ್ಣುಗಳ ಮಾಲೆಯನ್ನು ಮಾಡಿಕೊಂಡು ಹೋಗಬೇಕು, ವೀರಭದ್ರನಿಗೆ ಹಾಕಬೇಕು. ಆಮೇಲೇನು ಅಲ್ಲೇ ಕುಳಿತು ಮಂತ್ರವನ್ನು ಜಪ ಮಾಡಬೇಕು. ನೀವು ಬೆಳಗ್ಗೆ ಆದರೂ ನಿಂಬೆಹಣ್ಣಿನ ಮಾಲೆಯನ್ನು ಹಾಕಿ ಅಥವಾ ಸಾಯಂಕಾಲ ಆದರೂ ಹಾಕಿ, ದಿನಕ್ಕೆ ಒನ್ ಟೈಮ್ ಮಾಲೆಯನ್ನು ಸಮರ್ಪಣೆಯನ್ನು ವೀರಭದ್ರನಿಗೆ ಮಾಡಬೇಕಾಗತ್ತೆ. ಆಮೇಲೆ ಈ ವೀರಭದ್ರನ ಮಂತ್ರ ಸಾಧನೆಯನ್ನು ನೀವು ಮಾಡಬೇಕಂದ್ರೆ ಯೋಗ್ಯನಾದ ಗುರುವಿನ ಕಡೆಯಿಂದ ನೀವು ದೀಕ್ಷೆಯನ್ನು ಪಡೆದುಕೊಳ್ಬೇಕಾಗತ್ತೆ. ಗುರುವಿನ ಕಡೆಯಿಂದ ದೀಕ್ಷೆಯನ್ನು ಪಡೆದುಕೊಂಡ ಮೇಲೆ ನೀವು ಮಂತ್ರ ಸಾಧನೆ ಅನ್ನೋದು ಮಾಡಬೇಕು. ಇಲ್ಲಾಂದರೆ ತೊಂದರೆಗಳು ಅನ್ನೋದು ನಿಮಗೆ ಬರುತ್ತೆ. ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಗುರು ಇದ್ದರೆ ಯಾವುದೇ ತೊಂದರೆಗಳು ಬಂದರೂ ಸಹ ಪರಿಹಾರ ಅನ್ನೋದು ಮಾಡುವಂಥ ಶಕ್ತಿ ಅವನಲ್ಲಿ ಇರುತ್ತೆ. ಏನಿದೆ ಮಂತ್ರ ಅಂದರೆ ನಾನೊಮ್ಮೆ ಇಲ್ಲಿ ಹೇಳುತ್ತೇನೆ, ಚೆನ್ನಾಗಿ ಕೇಳಿಸಿಕೊಳ್ಳಿ. ಓಂ ರಾಂ ರೀಂ ಅಘೋರ ವೀರಭದ್ರಾಯ ಕ್ರೀಂ ಕ್ರೇಂ ಕ್ರೂಂ ಸಿಂಹರೂಪಾಯ ರೀಂ ರೂಂ ರಂ ಉಗ್ರರೂಪಾಯ ಸ್ಕ್ರಾಂ ಸ್ಕ್ರಾಂ ಜ್ವಲ ಜ್ವಲ ಪ್ರಚಂಡ ಕಿರಣಾಯ ಉಗ್ರಮಾರ್ತಂಡ ತೇಜಸ್ವರೂಪಾಯ ಮಹಾರುದ್ರಾಯ ಶಿವಮಾಲಧರಾಯ ರೀಂ ರೂಂ ಪಟು ಸ್ವಾಹ ಅಂತ ನೀವು ಮಂತ್ರವನ್ನು ಶಾಂತ ರೀತಿಯಿಂದ ಏಕಾಗ್ರತೆಯಿಂದ ಮಂತ್ರದಲ್ಲಿ ಯಾವುದೇ ಬೀಜಾಕ್ಷರಗಳ ಲೋಪದೋಷ ಇಲ್ಲದಂತೆ ಚೆನ್ನಾಗಿ ಶಾಂತತೆಯಿಂದ ನೀವು ಮಂತ್ರವನ್ನು ಜಪಿಸಬೇಕು. ಆ ಥರ ನೀವು ಮಂತ್ರ ಸಾಧನೆಯನ್ನು ಮಾಡಿದ್ದೇ ಆದರೆ ನಿಮಗೆ ವೀರಭದ್ರ ಸಾಧನೆ ಅನ್ನೋದು ಪರಿಪೂರ್ಣವಾಗಿ ಆಗುತ್ತೆ. ಆಮೇಲೆ ನಿಮಗೆ ಮಹತ್ತರ ಶಕ್ತಿಯೊಂದು ನಿಮಗೆ ಬರುತ್ತೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಮಂತ್ರ ಸಾಧನೆ ಇದು. ನೀವು ಯಾರಿಗೆ ವೀರಭದ್ರನ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವರು ತಪ್ಪದೇ ಈ ಮಂತ್ರವನ್ನು ನೀವು ಮಾಡಿ. ಇಂತಹ ರಹಸ್ಯ ತಂತ್ರಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.